ಎಲ್ಲ ಇದ್ದಂತಹ ಆತ್ಮೋದ್ಧಾರ ನನಗೂ ಬೇಕು. ಜಗತ್ತಿನೊಳಗ ಇಂಥ ಆತ್ಮೋದ್ಧಾರ ಯಾರು ಕೊಟ್ಟರು ಅದು ನನಗೆ ಬೇಕು.
ನಿಮ್ಮ ಇಂಥ ಆತ್ಮೋದ್ಧಾರಕ್ಕ ಸ್ವತಂತ್ರ ಧರ್ಮನೇ ಬೇಕೇನು? ಸ್ವತಂತ್ರ ಧರ್ಮ ಎಷ್ಟೆಲ್ಲ ಅನಾಹುತಕ್ಕೆ ಕಾರಣವಾಗಿದೆ ಅನ್ನೋದನ್ನ ಜನ ನೋಡಿದ್ದಾರೆ. ದೊಡ್ಡ ಸಮುದಾಯದ
ದಾಳ ಮಾಡಿಕೊಂಡಿಲ್ಲ. ಸ್ವತಂತ್ರ ಧರ್ಮ ಅಂದ್ರ ತತ್ವ ಆಚರಣೆ ಸರಳವಾಗಿರ್ತಾವ. ತಾನು ಬದುಕುವುದರ ಸಲುವಾಗಿ ಕಾಯಕ ಪ್ರಜ್ಞೆ, ಇನ್ನೊಬ್ಬರ ಬದುಕಿಗಾಗಿ ದಾಸೋಹದ ಪ್ರಜ್ಞೆ, ಸಿದ್ಧಾಂತದ ವರ್ತುಲದೊಳಗ ಬರ್ಲಿಕ್ಕ ಹೊರ ಹೋಗ್ಲಿಕ್ಕ ಸ್ವಾತಂತ್ರ್ಯ ಇರ್ತದ. ಮೂಲ ಸಿದ್ಧಾಂತಕ್ಕ ಭಂಗ ಬರ್ಲಾರ್ದಂಗ ಕಾಲಕಾಲಕ್ಕೆ ಬೇಕಾದ ಅಂಶಗಳನ್ನು ತಗೊಳ್ಳೋ ಮುಕ್ತ ಅವಕಾಶ ಹೊಂದಿರ್ತದ. ಈ ಲಕ್ಷಣಕ್ಕೆ ಅನುಗುಣವಾದ ಧರ್ಮ ಹನ್ನೆರಡನೇ ಶತಮಾನದಲ್ಲಿ ಕಾಣಿಸ್ತು. ಅದನ್ನ ಸ್ವತಂತ್ರ ಧರ್ಮ ಅಂತ ಕರೆದೆ.
ಸ್ವತಂತ್ರ ಧರ್ಮದಿಂದ ಕೆಲವರನ್ನ ಒಳ ಹಾಕಿದ್ರಿ.
ಯಾರನ್ನೇ ಆಗ್ಲಿ ಧರ್ಮದಿಂದ ಹೊರಹಾಕುವ ಹಕ್ಕು ಯಾರಿಗೂ ಇಲ್ಲ. ಧರ್ಮದ ತತ್ವಕ್ಕ ಅನ್ಯರಾಗಿ ಬದುಕುವವರು ಧರ್ಮದ ಒಳಗಿದ್ದೂ ಹೊರಗಿದ್ದಂಗ. ಧರ್ಮದ ನಿಜ ಸ್ವರೂಪ ಅರ್ಥ ಮಾಡಿಕೊಂಡ್ರಿ ಅಂತ ಹೇಳಿದೆ. ಇರಲಾರ್ದ ಮೌಢ್ಯ ಬಂದ್ ಸೇರ್ಯಾವ. ಈ ಮನುಷ್ಯರು ತಾವಷ್ಟೇ ಕೆಡುವುದಿಲ್ಲ, ಧರ್ಮವನ್ನು ಕೆಡಿಸ್ತಾರ.
ನಿಮ್ಮದು ವಿಭಜಕ.
ಅವಿಭಕ್ತ ಪ್ರಜ್ಞೆ ಮತ್ತು ಶ್ರಮ ಸಂಸ್ಕೃತಿ.
ನೀವು ಧರ್ಮದ ಮೂಲಭೂತವಾದಿ ತರ ಇದ್ದೀರಿ.
ಖಂಡಿತ ಇಲ್ಲ ನ್ಯಾಯಾಧೀಶರೇ, ನಾನು ಹೇಳ್ತಾ ಇರೋದು ಧರ್ಮವೊಂದರ ನಿಜ ಸ್ವರೂಪ ಮತ್ತು ಅದರ ತತ್ವಗಳು. ನನ್ನ ಎದುರು ಒಬ್ಬ ದೊಡ್ಡ ರಾಕ್ಷಸ ಇದ್ದಾಗ ನಾನು ಈ ಸಣ್ಣ ಗುಂಪಿನ ವಾದ ಮಂಡಿಸ್ತೀನಿ. ಇದು ಖಂಡಿತ ಮೂಲಭೂತವಾದ. ನಮ್ಮವ್ವ ನಮಗೆ ಶ್ರೇಷ್ಠ ಅಲ್ಲೇನು?
ಏ, ಇದು ಕಾಲದ ಅಗತ್ಯ.
ಕಾಲದ ಅಗತ್ಯ ಅಲ್ಲ, ಸ್ವಾರ್ಥ, ದುರಾಸೆ, ಅಜ್ಞಾನ, ಮೌಢ್ಯ.
ಅಂದ್ರ ಲಿಂಗ ಪೂಜಿಸುವವರು ಮಾತ್ರ ಶ್ರೇಷ್ಠ ಧರ್ಮೀಯರು?
ಅಲ್ಲಲ್ಲ, ಹಾಗಲ್ಲ. ಲಿಂಗವ ಪೂಜಿಸಿದರೆ ಭವ ಹಿಂಗದು. ಆತ ಜಂಗಮನಾಗ್ಬೇಕು. ಜಂಗಮನಾಗೋದು ಅಂದ್ರ ವ್ಯಕ್ತಿವಾದಿಯಾಗಿದ್ದವನು ಸಮಾಜವಾದಿಯಾಗೋದು. ಇಲ್ಲಿ ಸಾಮಾಜಿಕ ವ್ಯಕ್ತಿಗಳು ಇರೋದಿಲ್ಲ, ಸಾಮಾಜಿಕ ಸದಸ್ಯರಿರ್ತಾರ. ಭಕ್ತನಾಗುವುದಕ್ಕಿಂತ ಶರಣನಾಗುವುದು ಮುಖ್ಯ. ಶರಣಾಗುವುದಲ್ಲ, ಈ ಸಮಾಜಕ್ಕೆ ಶರಣಾಗೋದು.
Due respect your feelings.
ಸಾಧ್ಯ ಇರೋದನ್ನ ಅಸಾಧ್ಯ ಮಾಡಿದ್ದೀವಿ. ಆದ್ರೆ ಇದು ನನಗೆ ಗೊತ್ತು, ಬಹಳ ಕಷ್ಟದ ಹಾದಿ ಅಂತ. ಆದ್ರೆ ಏನ್ ಮಾಡ್ಲಿ, ಸುಲಭದ ದಾರಿ ಮೇಲೆ ನಡೆದು ನನಗೆ ಅಭ್ಯಾಸ ಇಲ್ಲ.
ಸ್ವತಂತ್ರ ಧರ್ಮದ ಕಲ್ಪನೆ ಸಾಕಾರವಾಗ್ತದೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇನ್ನು ಹೆಚ್ಚಿನ ಬೈಗಳಕ್ಕೆ ನೀವು ಒಳಗಾಗಬಹುದು. ಪ್ರತಿಭಟನೆಗಳಿಂದ ಇನ್ನಷ್ಟು ಜರ್ಜರಿತರಾಗ್ತೀರಿ, ಅವಮಾನಗಳಿಂದ ಕುಸಿದು ಹೋಗ್ತೀರಿ.
ಪ್ರೀತಿಯಿಂದ ಒಂದು ಪಟ್ಟು ಬೆಳೆದಿದ್ರ ವಿರೋಧದಿಂದ ಎರಡು ಪಟ್ಟು ಬೆಳೆದೀನಿ. ಮುಂದೆಂದೂ ಮತ್ತೆ ಕೆಡಿಸ್ಕೋಬೇಕು ಅನಿಸ್ತದ. ಮನಸ್ಸು ದೊಡ್ಡದಾಗಿದೆ, ಕೆಲಸ ದೊಡ್ಡದು ಆಗೋದಿಲ್ಲ ಇಲ್ಲಿ.
ಇವ್ರ.
ಲಾರ್ದೇನೆ ಮಾತಾಡೋರ ಸಂಖ್ಯೆ ಹೆಚ್ಚಾಗ್ಯದ. ಸಂಶೋಧಕನೊಬ್ಬ ಹತ್ತು ವರ್ಷ ದುಡಿದು ಗಾಣಿಸಿದ್ದನ್ನ ಒಂದೇ ಒಂದು ನಿಮಿಷದೊಳಗ ತಿರಸ್ಕರಿಸುವಂತಹ ದುರ್ಗತಿ ಬಂದದ. ಆ, ಪೂರ್ವಗ್ರಹ ಸಮರ್ಥನೆಯ ಧಾಟಿಯೊಳಗ ಅನುಕೂಲಕರ ನಿಲುವು ತಗೊಂಡಿದ್ರ ಅದನ್ನ ತಪ್ಪು ಅಂತ ಹೇಳೋ ಅವಕಾಶ ಎಲ್ರಿಗೂ ಇದ್ದೇ ಇರ್ತದ. ನಾನು ಬರೆದಿದ್ದು ತಪ್ಪು ಅಂತ ಹೇಳಿದ್ರೆ ಆಣಿ ಮಾಡಿ ಹೇಳ್ತೀನಿ, ನನ್ನಷ್ಟು ಸಂತೋಷ ಪಡೋ ವ್ಯಕ್ತಿ ಬೇರೆ ಯಾರೂ ಇಲ್ಲ. ದೊಡ್ಡವರನ್ನ ಪ್ರಶ್ನಿಸಬೇಕು, ಸರಿಯಾಗಿ ಪ್ರಶ್ನಿಸಬೇಕು, ಪ್ರತಿ ಸಂಗತಿ ಹಿಡಿದು ಜಾಲಾಡಬೇಕು. ಹೊಸ ಪೀಳಿಗೆಯ ವಿದ್ವತ್ತಿನ ಎದುರು ನಾನು ಸೋಲ್ಬೇಕು. ಇಂಥ ಸೋಲು ಅವಮಾನಕರ ಅಲ್ಲ, ಅದು ಸಂಶೋಧನೆಯ ಭವಿಷ್ಯ, ಈ ಸಮಾಜದ ಭವಿಷ್ಯ. ಇಂಥ ಭವಿಷ್ಯಕ್ಕಾಗಿ ನಾನು ಕಾಯ್ತಾ ಇದ್ದೀನಿ. ನಾನು ಸೋಲಲಾರದೆ ಸಾಯೋದು ಎಂಥ ನಿಕೃಷ್ಟ ಸಾವು! ಇಂಥ ಸಾವು ಸಾಯಲಿಕ್ಕೆ ನನಗೆ ಇಷ್ಟ ಇಲ್ಲ ನ್ಯಾಯಾಧೀಶರೇ. ಹೊಸ ಪೀಳಿಗೆಯಿಂದ ನಾನು ಪಾಠ ಕಲಿಬೇಕು. ನನ್ನ ವ್ಯಕ್ತಿತ್ವ, ತಿಳುವಳಿಕೆ ಎಲ್ಲ ಛಿದ್ರ ಆಗ್ಬಿಡ್ಬೇಕು. ಹೊಲದ ತುಂಬ ಹೊಸ ಬೆಳೆ ಬರಬೇಕು. ನನ್ನ ಸಂಶೋಧನೆಯೊಳಗ ನಾನು ಹೊಸ ಮನುಷ್ಯನಾಗಿ ಹುಟ್ಟಿ ಬರಬೇಕು, ಹೊಸ ಮನುಷ್ಯ.